ಜಮೀನು ವಿವಾದ ಒಬ್ಬರನ್ನು ಬಲಿ ಪಡೆದಿದ್ದು, ಮತ್ತೊಬ್ಬರ ಸ್ಥಿತಿ ಗಂಭೀರವಾಗಿದೆ. ಜಮೀನು ವಿವಾದದ ಹಿನ್ನೆಲೆ ಮಗನಿಗೆ ಚಾಕು ಇರಿತ ಕಂಡು ತಾಯಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಕೋರೇನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮಗ ನವೀನ್ ಕುತ್ತಿಗೆಗೆ ಹಿಂಬದಿಯಿಂದ ಚಾಕು ಇರಿಯಲಾಗಿದ್ದು, ಗ್ರಾಮದ ಶಿವಣ್ಣ ಎಂಬಾತ ನವೀನ್ ಎಂಬ ಯುವಕನಿಗೆ ಚಾಕುವಿನಿಂದ ಇರಿದಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ಗಾಯಾಳು ನವೀನ್ ದಾಖಲು ಮಾಡಲಾಗಿದೆ.
ಏನಿಲ್ಲ ಸರ್, ಹಾಲು ಎತ್ಕೊಂಡು ಡೈರಿಗೆ ಹೋಗ್ತಿದ್ನೆ, ಮನೆ ಮುಂದೆ ನಿಂತ್ಕೊಂಡಿದ್ನೆ.
ಇಲ್ಲ, ನಿಮ್ಗೆ ಹಳೆ ಕ್ರೋಧ ಇದೆ, ಹಂಗೆ ಆಗಿದೆ.
ಹಿಂಗೆ ಮುಂದಕ್ಕೆ ಹೋದ ತಕ್ಷಣನೇ ಹಿಂದೆಯಿಂದ ಬಂದು ಮಚ್ಚು ತಗೊಂಡು ಹಾಕ್ಬಿಟ್ಟು ಒಂದೇಟ. ಅಷ್ಟೊತ್ತಿಗೆ ಒಂದೇಟ ಹಾಕೋಷ್ಟೊತ್ತಿಗೆ ಓಡೋದ್ನೆ. ಅರ್ಧ ಊರಿಂದ ಊರವರೆಗೆ ಹಿಂದೆ ಓಡಿಸ್ಕೊಂಬಂದ. ಹೋಗ್ಬಿಟ್ಟು ಈ ಗಂಗ್ಲಣ್ಣವ್ರ ಮನೆಯಲ್ಲಿ ಹಂಗೆ ಪೆರೇಸಂದ್ರಕ್ಕೆ ಹೋಗಿ ಅವ್ರ ಪೊಲೀಸವ್ರಿಗೂ ತೋರಿಸ್ಬಿಟ್ಟು ಬಂದ್ವಿ. ಇದೆಲ್ಲ ಗಾಯ ಎಲ್ಲ ತೋರಿಸ್ಬಿಟ್ಟು ಬಂದ್ವಿ ಸರ್ ಅವ್ರಿಗೆ. ಇಲ್ಲ ಸರ್, ಒಬ್ಬನೇ ಹಾಲು ಎತ್ಕೊಂಡು ಹೋಗ್ತಿದ್ನೆ ಊರಲ್ಲಿ. ಪಟಾರ್ ಅಂತ ಹಾಕ್ಬಿಟ್ಟು ಮುಚ್ಚು ತಗೊಂಡು ಹಿಂದ್ಗಡೆಯಿಂದ ಶಿವಣ್ಣ ಅನ್ನೋ. ಗೊತ್ತಿಲ್ಲ ಸರ್ ಯಾಕೆ ಅಂತ. ಜಮೀನು ಗಲಾಟೆ ಇತ್ತು. ಗಲಾಟೆ ಅಂದರೆ ಏನು ಗಲಾಟೆ ಆಗಿಲ್ಲ, ಸುಮ್ಮನೆ ಕೇಸ್ ಹಾಕಿದ್ವಿ ಅಷ್ಟೇ. ಕೇಸ್ ಹಾಕಿದ್ದು ಕೇಸ್ ನಡೀತಿದ್ರು ಅಷ್ಟು ಬಿಟ್ಟು ಬೇರೆ ಏನು ಒಂದು ವರ್ಷದಿಂದ ಅಷ್ಟೇ ಸರ್. ಜಮೀನು ಎಲ್ಲಿ ಸರ್, ಇದು ನಮ್ಮದು ಅಂತೇಳಿ ನಾವು ಕೇಸ್ ಹಾಕಿದ್ದೀವಿ. ಅವ್ರು ನಮ್ಮದು ಅಂತ ಆಗಿದ್ರೆ ನಡೀತಿದೆ ಅಷ್ಟೇ ಕೇಸ್. ನಮ್ಮ ತಾತ ಅವರು ನಮ್ಮಪ್ಪ ಅವ್ರಿಗೆ ಬರ್ಕೊಟ್ಟಿದ್ದಾರೆ 86ರಲ್ಲಿ. 86ರಿಂದನೂ ನಮ್ಮದೇ ಇದೆ ಪ್ರೆಸೆಂಟ್ವರೆಗೂ. ಇವಾಗೂ ಅವ್ರು ಇದು ಮಾಡ್ತಿದ್ದಾರೆ ಅಂತೇಳಿ ನಾವು ಕೇಸ್ ಹಾಕ್ಕೊಂಡಿದ್ರೆ ತೊಂದರೆ ಮಾಡ್ತಿದ್ದಾರೆ ಅಂತ ಈಗ ಹಿಂಗೆ ಬಂದು ಹಾಕ್ಬಿಟ್ವಿ ಸರ್.
ಆದರೆ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ನವೀನ್ರನ್ನು ರವಾನೆ ಮಾಡಲಾಗಿದೆ. ಆದರೆ ಆಸ್ಪತ್ರೆಗೆ ಬರುವಷ್ಟರಲ್ಲಿ ತಾಯಿ ಯಶೋಧ ಕೊನೆಯುಸಿರು ಎಳೆದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಬಳಿ ಸಂಬಂಧಿಕರ ಗೋಳಾಟ ಮುಗಿಲು ಮುಟ್ಟಿತ್ತು.